ದರ್ಶನ್
ಮಾಜಿ.
ಇವತ್ತು ಬಹಳ ಪವಿತ್ರವಾದ ದಿನ. ಬಾಬು ಜಗಜೀವನರಾಮ್ರವರ ನೂರ ಹದಿನೆಂಟನೇ ಜನ್ಮದಿನೋತ್ಸವವನ್ನ ಇಡೀ ದೇಶದಲ್ಲಿ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದೀವಿ. ನಮ್ಮ ಮಂಡ್ಯದಲ್ಲೂ ಕೂಡ ಆ ಹಬ್ಬವನ್ನ ಬಹಳ ಅದ್ದೂರಿಯಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಚರಣೆಯನ್ನ ಮಾಡ್ತಾ ಇದೀವಿ. ಬಾಬು ಜಗಜೀವನರಾಮ್ ಅವರು ಅಂತ ಹೇಳಿದ್ರೆ ಈ ದೇಶದ ಬಲಿಷ್ಠ ನಾಯಕ, ಇಡೀ ದೇಶವನ್ನ ಆಹಾರವನ್ನ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ, ಬಾಂಗ್ಲಾ ವಿಮೋಚನೆಯ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಆಹಾರ ಹಾಹಾಕಾರದಲ್ಲಿ ಜನ ತತ್ತರಿಸಿದ್ದಾಗ ಸರ್ಕಾರಿ ಮತ್ತು ಖಾಸಗಿ ಗೋದಾಮಿನಲ್ಲಿದ್ದ ಆಹಾರವನ್ನ ಇಡೀ ಜನತೆಗೆ ಹಂಚಿ ಎಲ್ಲರಿಗೂ ಊಟವನ್ನು ಹಾಕಿದ ಹಸಿರು ಕ್ರಾಂತಿಯ ಹರಿಕಾರ. ಅನ್ನವನ್ನ ಕೊಡೋದು ಒಂದು ಪವಿತ್ರವಾದ ಒಂದು ಕೆಲಸ. ಬಾಂಗ್ಲಾ ಚಳುವಳಿಯ ಬಾಂಗ್ಲಾ ವಿಮೋಚನಾ ಚಳುವಳಿಯಲ್ಲಿ ಆಹಾರವನ್ನ ಕೊಟ್ಟು ಇಡೀ ದೇಶದಲ್ಲಿ ಇಂದಿರಾ ಗಾಂಧಿಯ ಜೊತೆ ಜೊತೆಯಲ್ಲಿ ಬಲಿಷ್ಠ ನಾಯಕ ಅಂತೇಳಿ ಗುರುತಿಸ್ಕೊಂಡು ಈ ಸಮಾಜವನ್ನ ಮೇಲ್ ತರಬೇಕು ಅಂತೇಳಿ, ಕೇವಲ ಸಮಾಜವನ್ನ ಮೇಲ್ ತರೋದು ಅಂತ ಹೇಳಿದ್ರೆ ಶಿಕ್ಷಣ, ಆಹಾರ ವ್ಯವಸ್ಥೆಯಿಂದಲ್ಲ, ಬಲಿಷ್ಠ ನಾಯಕತ್ವದಿಂದಲೂ ಕೂಡ ಆಗ್ತದೆ. ಒಂದು ತುರ್ತು ಪರಿಸ್ಥಿತಿಯಿಂದ ಸಿಡಿದೆದ್ದು ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಫಾರ್ ಡೆಮೋಕ್ರಸಿ ಅಂತ ಪಾರ್ಟಿ ಕಟ್ಟು ಇಪ್ಪತ್ತೆಂಟು ಸ್ಥಾನವನ್ನ ಗೆದ್ದು ಪ್ರಧಾನಮಂತ್ರಿಯ ರೇಸ್ನಲ್ಲಿ ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗು, ಬಾಬು ಜಗಜೀವನರಾಮ್ರವರು ಗುರುತಿಸ್ಕೊಂಡಾಗ ಇವತ್ತು ಏನು ಜನಸಂಘ, ಅವತ್ತು ಇವತ್ತಿನ ಬಿಜೆಪಿ, ಅವತ್ತಿನ ಜನಸಂಘ, ಆರ್ ಎಸ್ ಎಸ್ ಕುತಂತ್ರದಿಂದ ಜನಸಂಘ ಮತ್ತು ಆರ್ ಎಸ್ ಎಸ್ ಕುತಂತ್ರದಿಂದ ಅವತ್ತೇ ಬಾಬು ಜಗಜೀವನರಾಮ್ರವರು ಪ್ರಧಾನಮಂತ್ರಿ ಆಗೋದನ್ನ ತಪ್ಪಿಸಿ ಮೊರಾರ್ಜಿ ದೇಸಾಯಿಯನ್ನ ಜಯಪ್ರಕಾಶ್ ನಾರಾಯಣರವರ ಬಾಯಲ್ಲಿ ಏಳಿಸಿ ಈ ದೇಶದಲ್ಲಿ ಒಂದು ದಲಿತ ನಾಯಕ ಪ್ರಧಾನಮಂತ್ರಿ ಆಗೋದನ್ನ ತಪ್ಪಿಸಿದಂತ ಕೀರ್ತಿ ಅಪಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಬಿಜೆಪಿ ಮತ್ತೆ ಜನಸಂಘಕ್ಕೆ ಸಲ್ಲಬೇಕು. ಇದನ್ನ ಘಂಟಾಘೋಷವಾಗಿ ಈ ವೇದಿಕೆ ಮೇಲೆ ಭಾರತದ ಸಂವಿಧಾನವನ್ನ ಒಪ್ಕೊಂಡಿರೋರು ಇದನ್ನ ಗಮನಿಸಬೇಕು ಅನ್ನೋದ್ರೆ ತಪ್ಪಾಗಲ್ಲ. ಅವತ್ತು ಮೊರಾರ್ಜಿ ದೇಸಾಯಿರವರ ಹೆಸರಿರ್ಲಿಲ್ಲ, ಜಯಪ್ರಕಾಶ್ ನಾರಾಯಣ್ ಅವರ ಹಿಂದೆ ಕೂತು ಕೆಲಸ ಮಾಡಿದ್ದು ಜನಸಂಘ. ಅವರ ಬಾಯಲ್ಲಿ ಏಳಿಸಿ ಮೊರಾರ್ಜಿ ದೇಸಾಯಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡ್ತಾರೆ. ಆದ್ರೂ ಕೂಡ ಇವ್ರನ್ನ ಸಮಾಧಾನ ಮಾಡಬೇಕು ಅಂತ ಅವತ್ತು ಕಾಂಗ್ರೆಸ್ ಫಾರ್ ಜಮ ಡೆಮೋಕ್ರಸಿ ಪಾರ್ಟಿ ಪ್ರಜಾಪ್ರಭುತ್ವ ವಿರೋಧಿ ನೀತಿಯನ್ನ ಜನತಾ ಪಾರ್ಟಿ ತಾಳ್ತು ಅಂತೇಳಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಅವರನ್ನ ಸಮಾಧಾನ ಮಾಡಕ್ಕೋಸ್ಕರ ಜೆ ಪಿ ಅವರ ಮಾತನ್ನ ಧಿಕ್ಕರಿಸಕ್ಕಾಗಲ್ಲ ಬಾಬು ಜಗಜೀವನರಾಮ್ರವರಿಗೆ. ಅವರನ್ನ ರಕ್ಷಣಾ ಸಚಿವರು ಮತ್ತು ಉಪ ಪ್ರಧಾನಿ ಹುದ್ದೆಯನ್ನ ಕೊಡ್ತಾರೆ. ಅವತ್ತು ಅವರು ಪ್ರಧಾನಿ ಆಗಿದ್ರೆ ಈ ದೇಶ ಇನ್ನಷ್ಟು ಆಹಾರದಲ್ಲಿ, ರಕ್ಷಣೆಯಲ್ಲಿ ಬದಲಾವಣೆಯನ್ನ ಕಾಣ್ತಿತ್ತು ಅಂತ ನಮಗೆ ಅನ್ಸುತ್ತೆ.
ಈ ದೇಹದಲ್ಲಿ ಬಲಗೈ ಎಡಗೈ ಎರಡೂ ಇದ್ರೇನೆ ದೇಹ ಮನುಷ್ಯ ಒಂದು ಸಮಗ್ರವಾಗಿ ಚಲನೆಯನ್ನ ಮಾಡೋಕ್ಕೆ ಸಾಧ್ಯ. ಒಂದ್ ಕೈ ಇದ್ದು ಒಂದ್ ಕೈ ಇಲ್ಲ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಅಂತೀವಿ. ಅದಕ್ಕೆ ಈ ದೇಶದಲ್ಲಿ ಬಲಗೈ ಎಡಗೈ ಎರಡೂ ಮನುಷ್ಯನ ದೇಹದ ರೀತಿ ಹೆಜ್ಜೆಯಾಗಿ ಒಗ್ಗಟ್ಟಾಗಿ ಹೆಜ್ಜೆಯನ್ನು ಹಾಕ್ತಾ ಹೋದಾಗ ಈ ದೇಶ ಪ್ರಗತಿಯನ್ನ ಕಾಣುತ್ತೆ. ಬಾಬು ಜಗಜೀವನರಾಮ್ರವರ ಭವನಕ್ಕೆ ಮಂಡ್ಯದಲ್ಲಿ ಮೂರುವರೆ ಕೋಟಿ ರೂಪಾಯಲ್ಲಿ ನಮ್ಮ ಮಂತ್ರಿಗಳು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವರೇ ಬಂದು ಭೂಮಿ ಪೂಜೆ ಮಾಡಿದ್ದಾರೆ. ಆ ಭವನ ಈಗ ನಡೀತಾ ಇದೆ. ಅದಕ್ಕೆ ಇನ್ನೂ ಎರಡು ಕೋಟಿ ಶಾರ್ಟೇಜ್ ಆಗುತ್ತೆ ಅಂತೇಳಿ ನಮ್ಮೆಲ್ಲ ಮುಖಂಡರು ಹೇಳಿದ್ದಾರೆ. ಅದಕ್ಕೆ ಎರಡಲ್ಲ, ಇನ್ನೂ ಎರಡೂವರೆ ಕೋಟಿ ರೂಪಾಯಿಯನ್ನ ಬಿಡುಗಡೆ ನಮ್ಮ ಸರ್ಕಾರ ಮಾಡಕ್ಕೆ ಸಿದ್ಧ ಇದೆ. ಒಂದು ಭವ್ಯವಾದ ಈ ರೀತಿಯ ಭವನವನ್ನ ಕೂಡ ಅಲ್ಲಿ ನಿರ್ಮಿಸೋಣ. ಏನಣ್ಣ, ಓಕೆನಾ? ಮತ್ತೆ ಚಪ್ಪಾಳೆ ಬರಲಿಲ್ಲ ಅಲ್ಲ, ಕೇಳಿದ್ರಲ್ಲ ದುಡ್ಡು ಬಿಡುಗಡೆ ಆಗುತ್ತೆ ಅಂದ್ರೆ ಚಪ್ಪಾಳೆ ಬರಲಿಲ್ವಲ್ಲ ಅಂತ ನಾನೆಲ್ಲ ಏನ್ ಕೇಳಿಲ್ವೇನೋ ನೀವು ಅನ್ಕೊಂಡ್ಬಿಟ್ಟೆ. ಬಾಬು ಜಗಜೀವನರಾಮ್ರವರನ್ನ ಇನ್ನ ಅದ್ಭುತವಾದ ಭವನವನ್ನ ಶೀಘ್ರದಲ್ಲೇ ಕೆಲಸ ಮುಗಿಸಿ ಅದಕ್ಕೆ ಯಾವುದೇ ಹಣಕಾಸಿನ ತೊಂದರೆ ಆಗದ ಹಾಗೆ ನೋಡ್ಕೊಳ್ಳೋದು ಜವಾಬ್ದಾರಿ ನಂದು ಮತ್ತು ನಮ್ಮ ಮಂತ್ರಿಗಳದು. ಆ ಭವನವನ್ನ ಭವ್ಯವಾಗಿ ಕಟ್ಟಿ ಅದ್ದೂರಿ ಸಮಾರಂಭ ಮಾಡಿ ಉದ್ಘಾಟನೆ ಮಾಡಿ ನಮ್ಮ ಕಾಲಾವಧಿಯಲ್ಲೇ ಬಾಬು ಜಗಜೀವನರಾಮ್ರವರ ಜಯಂತಿಯನ್ನ ಬಾಬು ಜಗಜೀವನರಾಮ್ರವರ ಭವನದಲ್ಲೇ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ಎಲ್ಲರಿಗೂ ಒಳ್ಳೇದಾಗಲಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.